ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ನವೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದು ದೈನಿಕ ರಾಶಿಫಲ ಹೇಗಿದೆ? ಈ ಗುರುವಾರದ ತಿಥಿ ಮಾರ್ಗಶಿರ ಮಾಸದ ಈ ಕೃಷ್ಣ ಪಕ್ಷದ ನವಮಿ ತಿಥಿಯು ರಾತ್ರಿ ಹನ್ನೊಂದು ಮೂವತ್ತ್ನಾಲ್ಕರವರೆಗೆ ಇರುತ್ತೆ. ಇದರ ನಂತರ ದಶಮಿ ತಿಥಿ ಪ್ರಾರಂಭವಾಗುತ್ತೆ. ನಕ್ಷತ್ರ ಮಘ ಎಂಬ ನಕ್ಷತ್ರವು ಸಂಜೆ ಏಳು ಮೂವತ್ತೆಂಟರವರೆಗೆ ಇರುತ್ತೆ. ಇದರ ನಂತರ ಪೂರ್ವ ಫಾಲ್ಗುಣಿ ಎಂಬ ನಕ್ಷತ್ರವು ಪ್ರಾರಂಭವಾಗುತ್ತಿದೆ. ರಾಹುಕಾಲ ಅಶುಭ ಸಮಯ ಮಧ್ಯಾಹ್ನ ಒಂದು ಮೂವತ್ತ್ಮೂರರಿಂದ ಎರಡು ಐವತ್ತೈದರವರೆಗೆ ಇರುತ್ತೆ. ಅಭಿಜಿತ್ ಮುಹೂರ್ತ ಶುಭ ಸಮಯ ಬೆಳಿಗ್ಗೆ ಹನ್ನೊಂದು ನಲವತ್ತೊಂಬತ್ತರಿಂದ ಹನ್ನೆರಡು ಮೂವತ್ತೆರಡರವರೆಗೆ ಇದೆ. ಈ ಬ್ರಹ್ಮ ಮುಹೂರ್ತ ಬೆಳಿಗ್ಗೆ ಐದು ಗಂಟೆ ಏಳರಿಂದ ಐದು ಗಂಟೆ ಐವತ್ತೈದರವರೆಗೆ ಇದೆ. ಗ್ರಹಗಳ ಸ್ಥಾನ ಇಂದು ಚಂದ್ರನು ಸಿಂಹರಾಶಿಯಲ್ಲಿ ಸಂಚರಿಸುತ್ತಾನೆ ಮತ್ತು ಇಂದು ಸೂರ್ಯನು ತುಲಾರಾಶಿಯಲ್ಲಿ ಇರುತ್ತಾನೆ. ಈ ಕುಂಭರಾಶಿ ಹದಿಮೂರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಗುರುವಾರ. ನಿಮ್ಮ ಕೋಪದ ಕಾರಣದಿಂದಾಗಿ ತಕ್ಷಣವೇ ಪ್ರತಿಕ್ರಿಯಿಸುವ ಮನಸ್ಥಿತಿಯಲ್ಲಿ ನೀವಿದ್ದೀರಿ. ಆದರೆ ನಿಮ್ಮ ಸಲಹೆ ಎಂದರೆ ನಿಮ್ಮ ಮನಸ್ಸನ್ನು ಶಾಂತವಾಗಿ ಇಟ್ಟುಕೊಂಡು ಗಂಭೀರವಾಗಿ ಯೋಚಿಸಿ. ನೀವು ಉತ್ತಮ ಸಂವಹನ ಕೌಶಲ್ಯವನ್ನು ಹೊಂದಿದೆ ಮತ್ತು ಅದನ್ನು ನಿಮ್ಮ ಪ್ರೀತಿಗಾಗಿ ಬಳಸಿ. ಸಾಮಾನ್ಯ ಭವಿಷ್ಯ ಮತ್ತು ಹಣಕಾಸು ಒತ್ತಡವನ್ನು ಕಡಿಮೆ ಮಾಡಲು ನೀವು ಸಾಹಸಮಯ ಪ್ರವಾಸಕ್ಕೆ ಹೋಗಬಹುದು. ಆದರೆ ದೈಹಿಕ ಆನಂದದ ಹಿಂದೆ ಬೀಳಬೇಡಿ. ನಿಮ್ಮ ಕುಟುಂಬವು ನಿಮ್ಮ ವೃತ್ತಿಪರ ಯಶಸ್ಸನ್ನು ಆಚರಿಸಲು ಸಿದ್ಧವಾಗಿದೆ. ನಿಮ್ಮ ಬಡ್ತಿ ಅಥವಾ ಸಂಬಳದ ಹೆಚ್ಚಳವನ್ನು ಪೂರ್ಣವಾಗಿ ಆನಂದಿಸಿ. ಹಣ ಗಳಿಕೆಯ ಸಾಧ್ಯತೆ ಇದೆ, ಆದರೆ ತಪ್ಪಾದ ಹೂಡಿಕೆಗಳಿಂದ ದೂರವಿರಿ. ಅಗತ್ಯವಿದ್ದಾಗ ಜಾಗರೂಕರಾಗಿ ಇರಿ. ನಿಮ್ಮ ಪ್ರೀತಿಪಾತ್ರರು ಅಥವಾ ನೆರೆಹೊರೆಯವರು ಕೆಲವು ತೊಂದರೆಗಳನ್ನು ಎದುರಿಸಬಹುದು. ಈ ಸಮಯದಲ್ಲಿ ನೀವು ತಿಂಗಳ ಉತ್ತಮ ದಿನವನ್ನು ಆನಂದಿಸುತ್ತೀರಿ. ಜನರೊಂದಿಗೆ ಹೊರಗೆ ಹೋಗಿ ಪಾರ್ಟಿ ಮಾಡಿ, ಮೋಜು ಮಸ್ತಿ ಮಾಡಿ, ಸ್ನೇಹಿತರೊಂದಿಗೆ ಸುತ್ತಾಡಿ. ಬುದ್ಧಿವಂತ ಜನರ ಮಾತುಗಳನ್ನು ಕೇಳುವುದು ಇಲ್ಲಿ ಮುಖ್ಯ, ಇದು ಅಗತ್ಯ ಜ್ಞಾನವನ್ನು ಒದಗಿಸುತ್ತೆ. ಸೌಂದರ್ಯವು ನಿಮ್ಮ ಮೇಲೆ ಪ್ರಭಾವ ಬೀರಬಹುದು. ನಿಮ್ಮಲ್ಲಿ ಎಲ್ಲವೂ ಇದೆ ಎಂದು ತಿಳಿದು ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ನೀವು ದೃಢವಾಗಿ ಮುಂದುವರಿಯುತ್ತೀರಿ. ನಿಮಗೆ ಹೊಸದು ಮಾಡಲು, ಅಂದರೆ ಹೊಸ ಹೊಸ ಪ್ರಾಜೆಕ್ಟ್ಗಳು ಅವೆಲ್ಲ ಮಾಡಲು ತುಂಬಾ ಮನಸ್ಸಿದೆ. ಮಕ್ಕಳ ಮದುವೆಯಲ್ಲಿ ಯಾವುದೇ ಅಡೆತಡೆಗಳು ಇದ್ದರೆ ಅವುಗಳು ಸಹ ದೂರವಾಗುತ್ತೆ. ಆಧ್ಯಾತ್ಮಿಕ ಕಾರ್ಯಗಳಲ್ಲಿ ನಿಮಗೆ ಹೆಚ್ಚಿನ ಆಸಕ್ತಿ ಇರುತ್ತೆ. ಕುಟುಂಬದ ಸದಸ್ಯರಿಂದ ಉಡುಗೊರೆಯನ್ನು ಪಡೆಯುವುದರಿಂದ ನಿಮ್ಮ ಮನಸ್ಸು ತುಂಬ ಸಂತೋಷವಾಗುತ್ತೆ. ನೀವು ಯಾವುದೇ ಮನರಂಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು, ಆಶಾವಾದಿಯಾಗಿರಬಹುದು ಮತ್ತು ಸಮತೋಲನ ಕಾಯ್ದುಕೊಳ್ಳಬಹುದು. ನಿಮ್ಮನ್ನು ಯಾವುದೇ ಪರಿಸ್ಥಿತಿಯಲ್ಲಿ ತೃಪ್ತಿಪಡಿಸುತ್ತೆ. ಮನೆಯ ಹಿರಿಯರ ಸದಸ್ಯರ ಮಾರ್ಗದರ್ಶನ ಮತ್ತು ಸಹಕಾರವೂ ಸಿಗುತ್ತೆ. ಯಾವುದೇ ಶುಭ ಸುದ್ದಿಯನ್ನು ಕೇಳುವುದರಿಂದ ಇಡೀ ದಿನ ಸಂತೋಷದಿಂದ ಕಳೆಯುತ್ತೀರಿ.
ಇಂದು ನಿರ್ಧಾರಗಳು ಮತ್ತು ಭಾವನೆಗಳ ಸಂಗಮವನ್ನು ತಂದಿದೆ. ಪ್ರೀತಿ ಮತ್ತು ತಿಳುವಳಿಕೆಯ ವಾತಾವರಣವೂ ಇದೆ. ನಿಮ್ಮ ಪ್ರೀತಿ ಪಾತ್ರರಿಗೆ ಸಂಬಂಧಿಸಿದ ನೆನಪುಗಳು ಮನಸ್ಸನ್ನು ಭಾವನಾತ್ಮಕ ಮಾಡುತ್ತೆ. ಮಹಿಳೆಯರಿಗೆ ಈ ದಿನ ವಿಶೇಷವಾಗಿರುತ್ತೆ, ಏಕೆಂದರೆ ಮನೆಯಲ್ಲಿ ಹೊಸ ಆಯೋಜನೆ ಮತ್ತು ಸಂತೋಷದ ಸಂದರ್ಭ ಸೃಷ್ಟಿಯಾಗುತ್ತೆ. ತಂದೆ ತಾಯಂದಿರ ಪ್ರೀತಿ ಮತ್ತು ಮಕ್ಕಳ ಸಾಧನೆಯಿಂದ ಮನಸ್ಸು ಉಲ್ಲಾಸಗೊಳ್ಳುತ್ತೆ. ಇಂದು ನೀವು ನಿಮ್ಮ ಮನಸ್ಸಿನ ಮಾತನ್ನು ಹೇಳುವ ಧೈರ್ಯವನ್ನು ಸಂಗ್ರಹಿಸಬಹುದು. ಕುಟುಂಬ ಮತ್ತು ಸಂಬಂಧಗಳು ಎಚ್ಚರಿಕೆಗಳು, ಪಾಲುದಾರಿಕೆ ಅಥವಾ ತಂಡದ ಕಾರ್ಯದ ಮೂಲಕ ಅದ್ಭುತ ಫಲಿತಾಂಶಗಳು ಅನ್ನೋದು ದೊರೆಯುತ್ತೆ. ಸಹೋದ್ಯೋಗಿಗಳ ಬೆಂಬಲ ಮತ್ತು ಸಹಕಾರ ಸಿಗುತ್ತೆ. ಮುನ್ನೆಚ್ಚರಿಕೆಗಳು ಸಂಬಂಧಿಸಿದ ಹಸ್ತಕ್ಷೇಪದಿಂದಾಗಿ ಕುಟುಂಬದಲ್ಲಿ ಸ್ವಲ್ಪ ಒತ್ತಡ ಅನ್ನೋದು ಉಂಟಾಗುತ್ತೆ. ಇತರರ ಮಾತುಗಳಿಗೆ ಗಮನ ಕೊಡಬೇಡಿ. ಮಕ್ಕಳ ಚಟುವಟಿಕೆಗಳಲ್ಲಿ ಅವರಿಗೆ ಸಹಾಯ ಮಾಡುವುದು ಮತ್ತು ಸಮಯ ಕಳೆಯುವುದು ಅವರ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ. ಕೌಟುಂಬಿಕ ಜೀವನದಲ್ಲಿ ಇಂದು ಕೆಲವು ಸಮಸ್ಯೆಗಳು ಉದ್ಭವಿಸಬಹುದು. ಸಹೋದರ ಸಹೋದರಿಯರ ಸಮಸ್ಯೆಗಳು ಮತ್ತು ನಿಮ್ಮ ತಂದೆಗೆ ಬಂದಿರುವ ತೊಂದರೆಗಳು ನಿಮಗೆ ಚಿಂತೆಯನ್ನು ಉಂಟು ಮಾಡುತ್ತೆ. ಪ್ರೇಮ ಜೀವನ, ದಾಂಪತ್ಯ ಜೀವನವು ಸುಖಮಯವಾಗಿರುತ್ತೆ. ಪ್ರೀತಿಯ ಸಂಬಂಧಗಳಲ್ಲಿ ಮಾಧುರ್ಯವನ್ನು ಉಳಿಸಿಕೊಳ್ಳಲು ಪರಸ್ಪರ ಭಾವನೆಗಳನ್ನು ಗೌರವಿಸುವುದು ಬಹಳನೇ ಇಲ್ಲಿ ಮುಖ್ಯ. ನಿಮ್ಮ ಈ ದಿನನಿತ್ಯದ ಬಿಡುವಿಲ್ಲದ ಜೀವನದಿಂದ ನೀವು ರಜೆ ತೆಗೆದುಕೊಂಡು ಇಂದು ವಿಶ್ರಾಂತಿಯನ್ನು ಸ್ವಲ್ಪ ಪಡೆಯಿರಿ. ಈ ಸಮಯವು ನಿಮ್ಮ ಸಂಗಾತಿಯೊಂದಿಗೆ ಕಳೆಯಲು ಸೂಕ್ತವಾಗಿದೆ, ಏಕೆಂದರೆ ನಿಮ್ಮ ಪ್ರೀತಿಯ ಬೆಂಕಿಯಿಂದ ನೀವು ಎಲ್ಲ ತಪ್ಪು ತಿಳುವಳಿಕೆಗಳನ್ನು ಕರಗಿಸಬಹುದು. ಈ ಮನರಂಜನೆ ಜೊತೆಗೆ ಉತ್ತಮ ಒಡನಾಟ ಸಿಗುವಂತೆ ಒಂದು ಪ್ರವಾಸವನ್ನು ಯೋಜಿಸಿ. ನೀವು ಒಂಟಿಯಾಗಿರುವ ದಿನಗಳು ಕಳೆದು ಹೋಗಿವೆ ಮತ್ತು ನೀವು ಈ ಪ್ರೀತಿಯ ಮಧುರ ಕ್ಷಣಗಳನ್ನು ಆನಂದಿಸುತ್ತೀರಿ. ನಿಮ್ಮ ಈ ರೊಮ್ಯಾಂಟಿಕ್ ಜೀವನವು ಪ್ರೀತಿ ಮತ್ತು ಉತ್ಸಾಹದಿಂದ ತುಂಬಿರುತ್ತೆ. ನಿಮ್ಮ ಈ ರೊಮ್ಯಾಂಟಿಕ್ ಪ್ರೀತಿ ಜೀವನ, ದಾಂಪತ್ಯ ಜೀವನವು ಸುಖಮಯವಾಗಿರುತ್ತೆ. ಪ್ರೀತಿಯ ಸಂಬಂಧಗಳಲ್ಲಿ ಮಾಧುರ್ಯವನ್ನು ಉಳಿಸಿಕೊಳ್ಳಲು ಪರಸ್ಪರ ಭಾವನೆಗಳನ್ನು ಗೌರವಿಸುವುದು ಇಲ್ಲಿ ಬಹಳನೇ ಮುಖ್ಯ. ನಿಮ್ಮ ದಿನನಿತ್ಯದ ಬಿಡುವಿಲ್ಲದ ಜೀವನದಿಂದ ರಜೆ ತೆಗೆದುಕೊಂಡು ಇಂದು ವಿಶ್ರಾಂತಿ ಪಡೆಯಿರಿ. ಈ ಸಮಯವು ನಿಮ್ಮ ಸಂಗಾತಿಯೊಂದಿಗೆ ಕಳೆಯಲು ಸೂಕ್ತವಾಗಿದೆ, ಏಕೆಂದರೆ ನಿಮ್ಮ ಪ್ರೀತಿ ಬೆಂಕಿಯಿಂದ ನೀವು ಎಲ್ಲ ತಪ್ಪು ತಿಳುವಳಿಕೆಗಳನ್ನು ಕರಗಿಸುತ್ತೀರಿ. ಮನರಂಜನೆಯ ಜೊತೆಗೆ ಉತ್ತಮ ಒಡನಾಟ ಸಿಗುವಂತೆ ಒಂದು ಪ್ರವಾಸವನ್ನು ಯೋಜಿಸಿ. ನೀವು ಒಂಟಿಯಾಗಿರುವ ದಿನಗಳು ಕಳೆದು ಹೋಗಿದೆ. ನೀವು ಪ್ರೀತಿಯ ಮಧುರ ಕ್ಷಣಗಳನ್ನು ಆನಂದಿಸುತ್ತೀರಿ. ನಿಮ್ಮ ಈ ಪ್ರೀತಿ ಮತ್ತು ಉತ್ಸಾಹದಿಂದ ತುಂಬಿರುತ್ತೆ ಜೀವನ.
ಜೀವನದ ವಿಷಯದಲ್ಲಿ ನೀವು ಆರಾಮವಾಗಿ ಕೆಲಸ ಮಾಡುವುದು ಇಲ್ಲಿ ಮುಖ್ಯ. ನೀವು ಪ್ರತಿ ಭಾವನೆಯ ಬಗ್ಗೆಯೂ ಬಹಳ ಬೇಗ ಗಂಭೀರವಾಗುತ್ತೀರಿ. ಹೀಗೆ ಮುಂದುವರಿಯುವುದು ಈಗ ಸಾಧ್ಯವಿಲ್ಲ. ನೀವು ಈಗ ಈ ಸ್ವರ್ಥ ನಿಧಾನವಾಗಿ ಚಲಿಸಬೇಕು. ನಿಮ್ಮ ಆತಂಕವನ್ನು ಈ ರೊಮ್ಯಾನ್ಸ್ ಮತ್ತು ಪ್ರೀತಿಯನ್ನು ವ್ಯಕ್ತಪಡಿಸುವ ಹಳೆಯ ವಿಧಾನಗಳೊಂದಿಗೆ ಬದಲಾಯಿಸಿ. ನಿಮ್ಮ ಮನಸ್ಸು ಎಲ್ಲವನ್ನ ವೇಗವಾಗಿ ಮಾಡಲು ಹೇಳದಿದ್ದರೂ, ಪ್ರೀತಿಯ ಸಣ್ಣ ಸಣ್ಣ ಸೂಚನೆಗಳು ನಿಮ್ಮ ಮಾತನ್ನು ವಿವರಿಸಲು ಸಾಕಾಗುತ್ತೆ. ವೃತ್ತಿ ಮತ್ತು ವ್ಯಾಪಾರದ ಹಾದಿಯು ಆತ್ಮವಿಶ್ವಾಸವನ್ನು ಆಹ್ವಾನಿಸುತ್ತೆ, ಏಕೆಂದರೆ ನೀವು ಮಹತ್ವಾಕಾಂಕ್ಷೆ ಮತ್ತು ಭಾವನಾತ್ಮಕ ಸ್ಪಷ್ಟತೆಯ ನಡುವೆ ಸಮತೋಲನವನ್ನು ಕಾಯ್ದುಕೊಳ್ಳುತ್ತೀರಿ. ನಿಮ್ಮ ಆತ್ಮವಿಶ್ವಾಸವನ್ನು ಪರೀಕ್ಷಿಸುವ ಮತ್ತು ನಿಮ್ಮ ಗುರಿಗಳ ಬಗ್ಗೆ ಆಳವಾದ ತಿಳುವಳಿಕೆಯನ್ನು ಬೆಳೆಸಲು ಸಹಾಯ ಮಾಡುವ ಸವಾಲುಗಳನ್ನು ನೀವು ಎದುರಿಸಬಹುದು. ಹೊಸ ಆಲೋಚನೆಗಳು ಹೊರಬರಬಹುದು, ಆದರೆ ತರ್ಕ ಮತ್ತು ಭಾವನೆಗಳು ವಿಭಿನ್ನ ದಿಕ್ಕುಗಳಲ್ಲಿ ಎಳೆದಾಗ ಒತ್ತಡವು ಉಂಟಾಗುತ್ತೆ. ಈ ವಿರೋಧಾಭಾಸವನ್ನು ನಿಮ್ಮ ಅನುಕೂಲಕ್ಕಾಗಿ ಬಳಸಿ ಮತ್ತು ನಿಮ್ಮ ದೃಷ್ಟಿಕೋನವನ್ನು ಉತ್ತಮಗೊಳಿಸಿ. ಈ ಕ್ಷಣಗಳನ್ನು ಚಿಂತನಾಶೀಲವಾಗಿ ಸ್ವೀಕರಿಸಿದರೆ ಅವು ವೃತ್ತಿಪರ ಮತ್ತು ವೈಯಕ್ತಿಕ ಎರಡೂ ರೀತಿಯ ಬೆಳವಣಿಗೆಯನ್ನು ಉತ್ತೇಜಿಸಬಹುದು. ಇಂದು ನಿಮ್ಮ ಈ ಕಠಿಣ ಪರಿಶ್ರಮದ ಉತ್ತಮ ಫಲಿತಾಂಶಗಳು ನಿಮಗೆ ಸಿಗುತ್ತೆ. ನಿಮ್ಮ ಕಠಿಣ ಪರಿಶ್ರಮ ಮಾತ್ರವಲ್ಲದೆ ನಿಮ್ಮ ಕಲೆಯೂ ಸಹ ಹೊಸ ಮೈಲಿಗಲ್ಲುಗಳನ್ನು ಸ್ಥಾಪಿಸಲು ನಿಮಗೆ ಸಹಾಯ ಅನ್ನೋದು ಮಾಡುತ್ತೆ. ಈ ವ್ಯಾಪಾರ ಮಾಡುವ ಜನರ ಒಂದು ದೊಡ್ಡ ಒಪ್ಪಂದವು ಅಂತಿಮಗೊಳ್ಳುತ್ತೆ, ನಿಮಗೆ ಸಂತೋಷವನ್ನು ನೀಡುತ್ತೆ. ನೀವು ಉದ್ಯೋಗ ಬದಲಾವಣೆಯ ಯೋಜನೆಯನ್ನು ಸಹ ಮಾಡಬಹುದು. ಈ ರಾಶಿಯವರಿಗೆ ವ್ಯಾಪಾರ ಮತ್ತು ಕೆಲಸದ ವಿಷಯದಲ್ಲಿ ಉತ್ತಮ ದಿನವಾಗಿದೆ. ಕಚೇರಿಯಲ್ಲಿ ಸಹೋದ್ಯೋಗಿಯೊಂದಿಗೆ ನಡೆಯುತ್ತಿರುವ ವಿವಾದಗಳು ದೂರವಾಗುತ್ತೆ. ನಿಮ್ಮ ಯೋಜನೆಯಲ್ಲಿಯೂ ಸಹ ಸಹಯೋಗ ಸಿಗುತ್ತೆ. ತಾಂತ್ರಿಕ ಜ್ಞಾನದ ಲಾಭವೂ ಸಿಗುತ್ತೆ. ವಿದೇಶಿ ಕ್ಷೇತ್ರದಿಂದ ಲಾಭವಾಗುವ ಸಾಧ್ಯತೆ ಕೂಡ ಇದೆ. ವಿದ್ಯಾರ್ಥಿಗಳಿಗೆ ಅವರ ಅಧ್ಯಯನದಲ್ಲಿ ಸಹಕಾರ ಅನ್ನೋದು ಸಿಗುತ್ತೆ. ವ್ಯವಹಾರ ಕಾರ್ಯಗಳಿಗೆ ಈಗ ಸಮಯ ಸ್ವಲ್ಪ ಸವಾಲಿನದಾಗಿರಬಹುದು. ಯಾವುದೇ ಮುಖ್ಯ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಸರಿಯಾದ ಮಾಹಿತಿಯನ್ನು ನೀವು ಪಡೆದುಕೊಳ್ಳಿ. ನಿಮ್ಮ ಕೆಲಸದ ಮೇಲೆ ಗಮನವಿರಲಿ, ಏಕೆಂದರೆ ಹಾಗೆ ಮಾಡದಿದ್ದರೆ ನೀವು ಅವಕಾಶಗಳನ್ನು ಕಳೆದುಕೊಳ್ಳಬಹುದು. ಇಂದು ಈ ಪ್ರಯಾಣದ ಯೋಜನೆಯನ್ನು ರದ್ದುಗೊಳಿಸುವುದು ಉತ್ತಮ. ಆರೋಗ್ಯ, ತಂದೆ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಇಂದು ಅವರಿಗೆ ಆರೋಗ್ಯ ಸಂಬಂಧಿತ ಕೆಲವು ಸಮಸ್ಯೆಗಳು ಇರಬಹುದು. ಇಂದು ನೀವು ನಿಮ್ಮ ಆರೋಗ್ಯದ ಬಗ್ಗೆಯೂ ಗಮನ ಹರಿಸಬೇಕು. ಈ ಸೋಂಕು ಮತ್ತು ಹೊಟ್ಟೆಗೆ ಸಂಬಂಧಿಸಿದ ಕೆಲವು ಸಮಸ್ಯೆಗಳು ಇದೆ. ಹವಾಮಾನ ಬದಲಾವಣೆಯಿಂದಾಗಿ ದೈಹಿಕ ಶಕ್ತಿ ಕಡಿಮೆಯಾಗುವುದು ಮತ್ತು ಆಯಾಸವು ಅನುಭವಿಸಬಹುದು. ನಿಮ್ಮ ಬಗ್ಗೆ ಕಾಳಜಿ ವಹಿಸಿ ಮತ್ತು ನಿಮ್ಮ ದಿನಚರಿಯನ್ನು ವ್ಯವಸ್ಥಿತವಾಗಿ ಇಟ್ಟುಕೊಳ್ಳುವುದು ಇಲ್ಲಿ ಮುಖ್ಯ. ಚಳಿಗಾಲದಲ್ಲಿ ಹೊರಗೆ ಹೆಚ್ಚು ಅಡ್ಡಾಡುವುದನ್ನು ತಪ್ಪಿಸಿ.
ಇಂದಿನ ಪರಿಹಾರ, ಇಂದು ನೀವು ಈ ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಿ. ಇದು ತುಂಬಾ ಶುಭವಾಗಿದೆ. ಜೀವನದಲ್ಲಿ ಯಾವಾಗಲೂ ಸಕಾರಾತ್ಮಕ ಚಿಂತನೆಯೊಂದಿಗೆ ಮುಂದುವರಿಯಿರಿ. ನಿಮ್ಮ ದಿನವು ಶುಭವಾಗಿರಲಿ. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ಇದ್ದೀರಾ ಕುಂಭರಾಶಿಯವರು, ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.